ಚಂದ್ರಗಿರಿ ಬಂಗಾರಗಿರಿ, ಚಂದ್ರಗಿರಿ ಬಂಗಾರಗಿರಿ, ಸದಾಶಿವಪ್ಪ ಒಪ್ಪಿನಪ್ಪ, ಚಂದ್ರಗಿರಿ ಸದ್ಗುರುನಾಥ, ಸಾರವಾಡ ದೇಶ ಚಿಕ್ಕಪ್ಪುತ್ಯ. ಇದು ಸಾರವಾಡ ಚಿಕ್ಕಪ್ಪನವರ ಕಾಲಜ್ಞಾನವಾಣಿ. ಮಕ್ಕಳ್ರ್ಯಾ, ಎಚ್ಚರಲ್ಲೇ ನಡೀರಿ, ಸಮಾಧಾನ ನಡೀರಿ, ಶಾಂತ್ಲೆ ನಡೀರಿ, ದಾನ ಧರ್ಮ ಮಾಡ್ರಿ. ಎಷ್ಟು ತಿಳಿತೈತಿ ಭಗವಂತನ ಆಶೀರ್ವಾದ ಮಾಡ್ಕೋರಿ ಮಕ್ಕಳ್ರ್ಯಾ. ಒಕ್ಕಲಿಗಾನ ಸಂಪತ್ತೈತಿ, ಯಾವ ರೋಗಿಲ್ಲ, ಯಾವ ರುಜಿನಿಲ್ಲ ಮಕ್ಕಳ್ರ್ಯಾ, ಎಲ್ಲಾನು ಒಳ್ಳೇದಾಕತಿ ಮಕ್ಕಳ್ರ್ಯಾ. ಸುಖಾಲ ಐತಿ ಈ ವರ್ಷ. ಯಾರು ಒಡನಾಟ ರಾಜಕೀಯದ ಯಾರು ಮಾಡಬ್ಯಾಡ್ರಿ ಮಕ್ಕಳ್ರ್ಯಾ, ನೋಡ್ಕೊಂಡು ಮಾಡ್ರಿ ಮಕ್ಕಳ್ರ್ಯಾ, ಎಲ್ಲಾ ರೀತಿನೂ ಒಳ್ಳೇದಾಕತಿ. ತಾಯಿ ಚಂದ್ರ ತಾಯಿ ಈ ವರ್ಷ ಎಲ್ಲಾನು ಧನ ನಂಗೆ ಕೊಡ್ತಾಳ ಮಕ್ಕಳ್ರ್ಯಾ. ಅಪಘಾತಗಳ ಕಡಿಮೆ ಅದಾವ ಮಕ್ಕಳ್ರ್ಯಾ. ಸಿರಿ ಸಂಪತ್ತೈತಿ, ಮಕ್ಕಳು ಮರಿಗಳಿಗೆ ಸುಖ ಐತಿ ಮಕ್ಕಳ್ರ್ಯಾ. ಮೂರು
ಕಪಾಲಿ.